ಕುಂಟೋಜಿ ಗ್ರಾಮ ಪಂಚಾಯತ್ ಮುಂದೆ ಮಾದಿಗ ಜನಸಂಘದ ಪದಾಧಿಕಾರಿಗಳ ಧರಣಿ. ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿ ಗ್ರಾಮ ಪಂಚಾಯಿತಿಯಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ನೇಮಕಗೊಂಡಿರುವ ಮೂವರು ವಾಟರ್ಮ್ಯಾನ್ಗಳನ್ನು ಸೇವೆಯಿಂದ ವಜಾಗೊಳಿಸಲು ಆಗ್ರಹಿಸಿ ಗ್ರಾಮ ಪಂಚಾಯಿತಿ ಆವರಣದ ಎದುರಿಗೆ ಮಾದಿಗ ಜನಸಂಘದ ಪದಾಧಿಕಾರಿಗಳು ನಡೆಸಿದ ಹೋರಾಟ ಎರಡನೆಯ ದಿನಕ್ಕೆ ಕಾಲಿಟ್ಟಿದೆ. ಈ ವೇಳೆಯಲ್ಲಿ ಜಿಲ್ಲಾ ದೌರ್ಜನ್ಯ ತಡೆ ಸಮಿತಿ ಮಾಜಿ ಸದಸ್ಯ ಬಸವರಾಜ ಪೂಜಾರಿ ಮಾತನಾಡಿ, ತಾಲೂಕಿನ ಕುಂಟೋಜಿ ಗ್ರಾಮ ಪಂಚಾಯತ್ ಪಿಡಿಒ, ಅಧ್ಯಕ್ಷರು ಹಾಗೂ ಕೆಲವು ಸದಸ್ಯರು ಸೇರಿಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ನೇಮಕಗೊಂಡಿರುವ ಮೂವರು ವಾಟರ್ಮ್ಯಾನ್ಗಳನ್ನು ಸೇವೆಯಿಂದ ವಜಾಗೊಳಿಸುವಂತೆ ಜಿಲ್ಲಾ ಪಂಚಾಯತ್ ಸಿಇಒ ಆದೇಶ ಇದ್ದರೂ ಹಿರಿಯ ಅಧಿಕಾರಿಗಳ ಆದೇಶಕ್ಕೂ ಬೆಲೆ ನೀಡದೆ ವಾಟರ್ಮ್ಯಾನ್ಗಳನ್ನು ಹಾಗೆ ಮುಂದುವರಿಸಿದ್ದಾರೆ ಎಂದು ಆರೋಪಿಸಿದ ಅವರು, ಈ ಅಕ್ರಮವಾಗಿ ನೇಮಕಗೊಂಡಿರುವುದರಿಂದ ಪಿಡಿಒ, ಅಧ್ಯಕ್ಷರು ಲಂಚ ಪಡೆದುಕೊಂಡಿರಬಹುದು ಎಂದು ಅನುಮಾನ ಸ್ಥಳೀಯ ಜನರಲ್ಲಿ ಮೂಡತೊಡಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಇನ್ನೂ ಅನೇಕ ಹೋರಾಟಗಾರರು ಮಾತನಾಡಿ, ಸರ್ಕಾರಕ್ಕೆ ವಂಚಿಸುತ್ತಿರುವ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಅನಧಿಕೃತವಾಗಿ ಸರ್ಕಾರದ ವೇತನವನ್ನು ಪಡೆದಿರುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕುತ್ತಿರುವ ಪಂಚಾಯಿತಿ ಅಧ್ಯಕ್ಷ, ಪಿಡಿಒ ವಿರುದ್ಧವೂ ಕಠಿಣ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ಹೋರಾಟಕ್ಕೆ ಕುಳಿತ ದಿನ ಸೋಮವಾರ ಭೇಟಿ ನೀಡಿದ ತಾಲೂಕು ಪಂಚಾಯತ್ ಇಒ ನಿಂಗಪ್ಪ ಮಸಳಿ ಹೋರಾಟಗಾರರ ಮನವೊಲಿಸಲು ಯತ್ನಿಸಿದರೂ ವಾಟರ್ಮ್ಯಾನ್ಗಳನ್ನು ವಜಾಗೊಳಿಸಿದ ಬಳಿಕ ನಮ್ಮ ಹೋರಾಟ ಹಿಂದಕ್ಕೆ ಪಡೆದುಕೊಳ್ಳುವುದಾಗಿ ತಿಳಿಸಿದ್ದರಿಂದ ಅಧಿಕಾರಿಗಳು ಬಂದ ದಾರಿಗೆ ಸುಂಕ ಇಲ್ಲವೆಂದು ವಾಪಸ್ ಮರಳಿಸಿದರು. ಮಾದಿಗ ಸಮಾಜ ಮುಖಂಡರಾದ ರಮೇಶ್ ದೊಡ್ಡಮನಿ, ಶಿವಪುತ್ರಪ್ಪ ಪೂಜಾರಿ, ದುರ್ಗಪ್ಪ ಮಾದರ್, ಹನುಮಂತ ಅಬ್ಬಿಹಾಳ, ರಾಮಪ್ಪ ಜೋಗಿನ, ಮುದುಕಪ್ಪ ಕವಡಿಮಟ್ಟಿ, ಕುಂಟಪ್ಪ ಪರಶುರಾಮ ಪಿರಂಗಿ, ಹನುಮಂತ ಕವಡಿಮಟ್ಟಿ ಇದ್ದರು.
ಇವು ಸಹ ಇವತ್ತು ಏನೋ ಈ ಕುಂಟೋಜಿ ಗ್ರಾಮ ಪಂಚಾಯಿತಿಯಲ್ಲಿ ಕೊಟ್ಟಿ ದಾಖಲೆಗಳನ್ನು ಕೊಟ್ಟು ವಾಟರ್ ಆಯ್ಕೆ ಮಾಡಿದ್ದಾರೆ. ಬಹುಶಃ ಇವರು ಕಳಿಸಿರ್ತಕ್ಕಂಥ ಮಾನ್ಯ ಸಿ ಒ ಸಾಹೇಬರು, ಅಂದರೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ವಿಜಯಪುರ ಅವರು ಕಳಿಸಿರ್ತಕ್ಕಂಥ ಆದೇಶ ಪತ್ರವನ್ನು ನೋಡಿದರೆ ಅವಾಗಿಂದ ಆವಾಗಲೇ ತೆಗೆದು ಹಾಕಬೇಕಾಗಿತ್ತು. ಅಂದರೆ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವರು ಆದೇಶ ಪತ್ರವನ್ನು ಕಳಿಸ್ತಾರೆ. ಏನಂತೇಳಿ, ಈ ಕೂಡಲೇ ಸಂಬಂಧಪಟ್ಟಂಥ ಪಂಚಾಯತಿ ಆಡಳಿತ ಮಂಡಳಿಯವರು ಕೂಡಲೇ ವಾಟರ್ ಮ್ಯಾನ್ ತೆಗೆದು ಹಾಕ್ರಿ ಅಂತ ತಿಳ್ಕೊಂಡು ಆದೇಶ ಪತ್ರವನ್ನು ನೀಡ್ತಾರೆ. ಆದರೆ ಇವರು ಮೌನ ವಹಿಸಿದ್ದನ್ನು ನೋಡಿದರೆ ಮೇಲ್ನೋಟಕ್ಕೆ ಬಹುಶಃ ಇವರಿಗೆಲ್ಲೋ ಒಂದು ಹಣ ಆಸೆ ವಡ್ಡಿ ಮತ್ತೊಂದು ಮತ್ತೊಂದು ಆಗಿದೆ ಅಂತಕ್ಕಂಥದ್ದು ಸಂಪೂರ್ಣ ಮೇಲ್ನೋಟಕ್ಕೆ ಕಂಡು ಬಂದಿದ್ದು. ಈ ಕೂಡಲೇ ಏನು ಇವತ್ತು ಸಂಬಂಧಪಟ್ಟಂಥ ಆಡಳಿತ ಮಂಡಳಿ ಏನು ಇವತ್ತು ಹಣದಾಶೆಗೋಸ್ಕರ ಇವತ್ತು ಈ ಥರ ಮೌನ ವಹಿಸಿದ್ದನ್ನು ನಾವು ಇಡೀ ದಲಿತ ಪರ ಸಂಘಟನೆ ಮುಖಂಡರುಗಳು, ವಿವಿಧ ದಲಿತ ಪರ ಮತ್ತು ಪ್ರಗತಿಪರ, ರೈತ ಪರ ಎಲ್ಲ ಸಂಘಟನೆ ಮುಖಂಡರುಗಳನ್ನು ಖಂಡಿಸ್ತೇವೆ. ಜೊತೆಗೆ ಸಂಬಂಧಪಟ್ಟಂಥ ಏನು ಶಿವ ಸಾಹೇಬರು ಎಚ್ಚೆತ್ತುಕೊಂಡು ಅತ್ಯಂತ ತುರ್ತಾಗಿ ಈಗ ಹೀಗೆ ನಾಳೆಯಿಂದನೇ ಅವರನ್ನು ತೆಗೆದು ಹಾಕತಕ್ಕಂಥ ಕೆಲಸ ಮಾಡಬೇಕು. ಇಲ್ಲದೆ ಹೋದರೆ ಸಂಬಂಧಪಟ್ಟಂಥ ಸಿ ಒರಿಗೆ ಸಹ ಇದರೊಳಗೆ ಏನಾದರೂ ಇದೆ ಅಂತಕ್ಕಂಥದ್ದು ಕೂಡ ಮತ್ತೊಂದು ಮೇಲೆ ಆರೋಪ ಆಗ್ತದೆ ಅಂತ ತಿಳ್ಕೊಂಡು ಬಹಳ ಮಾಧ್ಯಮದ ಮುಖಾಂತರ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಅದರ ಜೊತೆಗೆ ಏನು ಇವತ್ತ ಇದರಲ್ಲಿ ವಾಟರ್ಮನ್ಗಳನ್ನ ಆಯ್ಕೆ ಮಾಡುವಲ್ಲಿ ಎಲ್ಲರೂ ಯಾರ್ಯಾರು ಏನೇನು ಅಧಿಕಾರಿಗಳು ಪಾಲ್ಗೊಂಡಿದ್ದಾರೆ ಅವರೆಲ್ಲರನ್ನ ಅವರೆಲ್ಲರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಮೇಲೆ ಹೂಡಿ ಅವರನ್ನ ಆ ಸೇವೆಯಿಂದ ವಜಾಗೊಳಿಸ್ತಕ್ಕಂಥ ಕೆಲಸ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ವಿಜಯಪುರ ಮಾಡಲೇಬೇಕಂತ ತಿಳ್ಕೊಂಡು ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಹೇಳಕ್ ಬಯಸ್ತೇನೆ.
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ,
ಗೆಲ್ಲುವರೆಗೆ ಹೋರಾಟ,
ಏನೇ ಬರಲಿ
ಒಗ್ಗಟ್ಟಿರಲಿ,
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನೇ ಬರಲಿ ಬೇಕೇ ಬೇಕು,
ಜಯವಾಗಲಿ, ಜಯವಾಗಲಿ. ಒಗ್ಗಟ್ಟಿರಲಿ, ನ್ಯಾಯ ಬೇಕು.
ನಕಲಿ ವಾಟರ್ ಮಗಳನ್ನ ಆಯ್ಕೆ ಮಾಡಿದಂತ ಅಧಿಕಾರಿಗಳಿಗೆ, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ
ಧಿಕ್ಕಾರ, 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 ಧಿಕ್ಕಾರ.
ಏನೇ ಬರಲಿ
ಒಗ್ಗಟ್ಟಿರಲಿ, ನ್ಯಾಯ ಬೇಕು.
ಬೇಕೇ ಬೇಕು, ಸಮಾಧಾನ ಆಗ್ಬೇಕಲ್ಲಿ ಹೋರಾಟಗಾರ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ನಕಲಿ ಆಯ್ಕೆ ಮಾಡಿ ನಕಲಿ ವಾಟರ್ ಮನ್ ಆಯ್ಕೆ ಮಾಡಿಕೊಂಡ ಪಿ ಡಿ ಅಧಿಕಾರಿಗಳಿಗೆ ಏನೇ ಬರಲಿ ಬೇಕೇ ಬೇಕು,
ಧಿಕ್ಕಾರ, ಧಿಕ್ಕಾರ. ಒಗ್ಗಟ್ಟಿರಲಿ, ನ್ಯಾಯ ಬೇಕು.
ಆತ್ಮೀಯ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತು ಮುದ್ದೇಬಿಹಾಳ ತಾಲೂಕಿನ ಕುಂಟೋಜಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಮತ್ತು ಈ ಕುಂಟೋಜಿ ಗ್ರಾಮ ಪಂಚಾಯಿತಿಯಲ್ಲಿ ಕೊಟ್ಟಿ ದಾಖಲಾತಿಗಳನ್ನು ಸೃಷ್ಟಿಸಿ ವಾಟರ್ಮನ್ಗಳಾಗಿ ನೇಮಕಗೊಂಡಿದ್ದು, ದೂರುದಾರಾಗಿರ್ತಕ್ಕಂಥ ಶ್ರೀ ರಾಮಪ್ಪ ಬಸಪ್ಪ ಕೌಳಿಮಟ್ಟಿ ಅವರು ಈಗಾಗಲೇ ಸಂಬಂಧಪಟ್ಟಂಥ ಏನು ಕೊಟ್ಟಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಏನು ಆಯ್ಕೆಯಾಗಿರ್ತಾರೆ ವಾಟರ್ಸ್ಮನ್ಗಳು, ಅವರ ಬಗ್ಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ವಿಜಯಪುರ, ಅದೇ ರೀತಿಯಾಗಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮುದ್ದೇಬಿಹಾಳ ಅವರಿಗೆ ದೂರನ್ನು ಸಲ್ಲಿಸಿದಾಗ ಸದರಿ ದೂರನ್ನು ಆಲಿಸಿ ಸಂಬಂಧಪಟ್ಟಂಥ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯಲ್ಲಿ ಅಂದರೆ ತನಿಖಾ ವರದಿ ಸಲ್ಲಿಸುವ ಸಲುವಾಗಿ ತನಿಖಾಧಿಕಾರಿಗಳನ್ನು ನೇಮಿಸಿದಾಗ ಆ ತನಿಖಾ ವರದಿಯಲ್ಲಿ ಕೊಟ್ಟಿ ದಾಖಲಾತಿಗಳನ್ನು ಏನು ಇವತ್ತು ಸೃಷ್ಟಿಸಿ ಆಯ್ಕೆಯಾಗಿದ್ದಾರೋ ಅದರ ಬಗ್ಗೆ ಸ್ಪಷ್ಟವಾದಂಥ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯತಿ ಅವರಿಗೆ ಒಂದು ಇವತ್ತು ಅವು ಏನೇನು ನಕಲಿ ದಾಖಲಾತಿಗಳು ಇದಾವೆ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದರಂತೆ ಸಂಬಂಧಪಟ್ಟಂಥ ಸಿ ಇ ಅವರು ಆದೇಶ ಮಾಡ್ತಾರೆ. ಏನಂತ, ಇವತ್ತು ಯಾರು ಕೊಟ್ಟಿ ನಕಲಿ ದಾಖಲಾತಿಗಳನ್ನು ಕೊಟ್ಟು ಆಯ್ಕೆಯಾಗಿದ್ದಾರೆ ಅವರನ್ನು ಈ ಕೂಡಲೇ ತೆಗಿತಕ್ಕಂಥ ಕೆಲಸ ಮಾಡಬೇಕಂತ ತಿಳ್ಕೊಂಡು ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಆದೇಶ ಪತ್ರವನ್ನು ನೀಡಿರುತ್ತಾರೆ ಸಂಬಂಧಪಟ್ಟಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ. ಆದರೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾವು ಮೌಖಿಕವಾಗಿ ಸಾಕಷ್ಟು ಬಾರಿ ಹೇಳಿದ್ದೇವೆ. ಅದಾಗಿಯೂ ಕೂಡ ಅವರು ಕುಂಟು ನೆಪ ಒಡ್ಡಿ ಯಾವುದೋ ಇಲ್ಲದ ಕಾನೂನನ್ನು ನಮಗೆ ಹೇಳಿ ಕಳಿಸಿ ಬಾಯಿಗೆ ತುಪ್ಪ ಒರೆಸ್ತಕ್ಕಂಥ ಕೆಲಸ ಮಾಡಿದರು. ಅದಕ್ಕೆಲ್ಲ ನಾವು ಹೆದರಲಿಲ್ಲ. ಅದಕ್ಕೆ ನಾನು ಅವತ್ತು ಹೇಳಿದೆ ನೇರವಾಗಿ, ಸಾಹೇಬ್ರೆ ಈಗೇನಾಗಿಲ್ಲ, ಇವ್ರು ಯಾರು ನಕಲಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಆಯ್ಕೆಯಾಗಿದ್ದಾರೆ, ಅವರನ್ನು ಈ ಕೂಡಲೇ ತೆಗಿತಕ್ಕಂಥ ಕೆಲಸ ಮಾಡಿ, ಇಲ್ಲದೇ ಹೋದರೆ ಮುಂಬರುವ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೇವೆ ಅಂತ ತಿಳ್ಕೊಂಡು ಅವ್ರು ಹೇಳಿದ್ದೇವೆ. ಅವರು ಮೌನವಾಗಿ ಬಿಟ್ಟರು. ಅದರಂತೆ ಇವತ್ತು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ ಐದರಂದು ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ ಕಾರ್ಯಾಲಯ ಕುಂಟೋಜಿ ಆವರಣದಲ್ಲಿ ಇಡೀ ವಿವಿಧ ದಲಿತ ಪರ, ಪ್ರಗತಿಪರ, ರೈತಪರ ಸಂಘಟನೆಗಳ ಸಹಯೋಗದೊಂದಿಗೆ ನಾವು ಹೋರಾಟವನ್ನು, ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದೇವೆ. ಅದಕ್ಕೋಸ್ಕರ ನಾನು ಮಾಧ್ಯಮದ ಮುಖಾಂತರ ಸಂಬಂಧಪಟ್ಟಂಥ ಸಿ ಇ ಅವರಿಗೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ವಿಜಯಪುರ ಹೇಳಿಕ್ ಬಯಸ್ತೇನೆ, ನೀವು ಎಲ್ಲಿವರೆಗೆ ಸಂಬಂಧಪಟ್ಟಂಥ ವಾಟರ್ ಮ್ಯಾನ್ ತೆಗೆದು ಹಾಕೋದಿಲ್ಲವೋ ಅಲ್ಲಿವರೆಗೆ ನಿರಂತರವಾಗಿ ನಮ್ಮ ಹೋರಾಟ ಇದ್ದೇ ಇರ್ತದೆ. ಈ ಹೋರಾಟವು ಒಟ್ಟ ದಿನನಿತ್ಯ ಬೇರೆ ರೀತಿಯ ಸ್ವರೂಪವನ್ನು ಪಡ್ಕೊಳ್ತಾ ಹೋಗ್ತದೆ. ಅವ್ರು ಎಲ್ಲಿವರೆಗೆ ನೀವು ತೆಗೆದು ತುರ್ತು ಅವರು ತೆಗೆದು ಹಾಕುವುದಿಲ್ಲೋ ಅಲ್ಲಿವರೆಗೆ ನಮ್ಮ ನಿರಂತರವಾಗಿ ನಮ್ಮ ಹೋರಾಟ ಇದ್ದೇ ಇದ್ದೇ ಇರತಕ್ಕಂಥಕ್ಕಂಥದ್ದನ್ನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಈ ಕೂಡಲೇ ಸಂಬಂಧಪಟ್ಟಂತ ಸಿ ಅವರು ಎಚ್ಚೆತ್ತುಕೊಂಡು ಏನು ಇವತ್ತು ನಾವು ನ್ಯಾಯಯುತ ಬೇಡಿಕೆಯಾಗಿ ಇಲ್ಲಿ ಇಡೀ ಎಲ್ಲ ದಲಿತ ಪರ ಸಂಘಟನೆಯನ್ನು ಕೂಡ ಇಲ್ಲಿ ಕೂತಿದ್ದೇವೆ. ನ್ಯಾಯ ಸಿಗದೆ ಹೋದಲ್ಲಿ ನಾಳೆನೇ ಮತ್ತೆ ನಾವು ಬೇರೆ ರೀತಿಯಾದಂಥ ಹೋರಾಟವನ್ನು ಕೂಡ ಮಾಡಲಿಕ್ಕೆ ತಯಾರಿದ್ದೇವೆ ಅಂತ ತಿಳ್ಕೊಂಡಿರೋದನ್ನ ಮತ್ತೆ ನಾನು ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಹೇಳಿಕ್ ಬಯಸ್ತಾ ಇದ್ದೇನೆ.
ಇವರು ಬಂದು ಏನು ಕೇಳಿದ್ರು ಅವರು?
ಇವರು ಬಂದು ಹೇಳ್ತಾರೆ, ನಮಗ ಆ ಸೆಕ್ಷನ್ ಅಡಿ ಈ ಸೆಕ್ಷನ್ ಅಡಿ ತೆಗಿಯಕ್ಕೆ ಯಾವುದೂ ಪವರ್ಸ್ ಇಲ್ಲ, ಅದು ಸಂಬಂಧಪಟ್ಟಂಥ ಪಂಚಾಯತ ಅಧಿಕ ಅಧ್ಯಕ್ಷರಿಗೆ ಸದಸ್ಯರಿಗೆ ಇದೆ ಅಂತ ಅವರು ಅವ್ರ ಮೇಲೆ ನೆಪ ಹಾಕಿ ಹೇಳಿ ಹೋಗ್ಬಿಟ್ರು. ಅವರೇನು ನೆಪ ಹಾಕಿ ಹೋಗಿದ್ರೆ ನಾವೇನು ಹೆದರೋರು ಅಲ್ಲ. ಅದಕ್ಕೆ ನಮ್ಮ ನೇರವಾಗಿ ನಾನು ಈಗಾದ್ರೂ ಹೇಳಕ್ ಬಯಸ್ತೇನೆ, ಅಧ್ಯಕ್ಷರು ಬಂದು ಹೇಳಿದ್ರು ಅವ್ರು ಇಲ್ಲಿವರೆಗೂ ಏನಂತ ಹೇಳಿದ್ರು, ಇಲ್ಲಿ ನಾವು ಸಾಮಾನ್ಯ ಸಭೆ ಕರಿತೇವಿ, ಕರೆದು ನಾವು ಏನಾದ್ರು ಅವ್ರು ತೆಗೆದು ಹಾಕ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತೇಳಿ. ಅದೇ ಸಾಮಾನ್ಯ ಸಭೆಯನ್ನ ನೀವು ತುರ್ತು ಪರಿಸ್ಥಿತಿಯಲ್ಲಿ ನಾಳೆನೇ ಕರಿಬೋದಲ್ಲ ಅವ್ರು ತೆಗೆದಾಕ್ಲಿಕ್ಕೆ, ಯಾವುದೇನದಕ್ಕೇನು ಕಾಲಮಿತಿ ಮತ್ತು ದಿನವೂ ಗಡುವು ಅಂತ ಏನು ಇರುವುದಿಲ್ಲ. ಅದಕ್ಕೆ ನಾನು ಈಗಾದ್ರೂ ಹೇಳ್ತೀನಿ ಬಹಳ ಸ್ಪಷ್ಟವಾಗಿ, ಎಲ್ಲಿವರೆಗೆ ಅವರನ್ನು ತೆಗೆದು ಈ ಪಂಚಾಯತಿಯಿಂದ ಹಾಕೋದಿಲ್ಲ ಅಲ್ಲಿವರೆಗೆ ನಿರಂತರವಾಗಿ ನಮ್ಮ ಹೋರಾಟ ಇದ್ದೇ ಇರ್ತದೆ ಅಂತಕ್ಕಂಥದ್ದನ್ನ ಮಾಧ್ಯಮದ ಮುಖಾಂತರ ಹೇಳಿಕ್ ಬಯಸ್ತೀನಿ.